ಸೊ ಎಲ್ರಿಗೂ SSP ಸ್ಕಾಲರ್ಶಿಪ್ನ ಹೊಸ ಒಂದು ಅಪ್ಡೇಟ್ಗೆ ಎಲ್ರಿಗೂ ಸ್ವಾಗತ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ SSP related ಸುಮಾರಷ್ಟು ವಿಷಯಗಳನ್ನು ನಾವಿಲ್ಲಿ ಚರ್ಚೆ ಮಾಡೋಣ. SSP related scholarship apply ಮಾಡುವಾಗ ಏನಾದರೂ ಎರರ್ಸ್ ಬಂದರೆ, ಇನ್ನು SSP scholarship amount ಇವಾಗ ಕೆಲವೊಂದಿಷ್ಟು ಡಿಸ್ಟಿಕ್ ವಿದ್ಯಾರ್ಥಿಗಳಿಗೆ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ ಮತ್ತು ಅಮೌಂಟ್ ಕೂಡ ಅವರ ಅಕೌಂಟಿಗೆ ಬಂದು ಕ್ರೆಡಿಟ್ ಆಗಿದೆ. ಅದರ ಒಂದು ಸ್ಕ್ರೀನ್ಶಾಟ್ ಪ್ರೂಫನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚ್ಕೋತೀನಿ. ಸೊ ಇನ್ನು ನಿನ್ನೆ ಹೇಳಿರುವ ಹಾಗೆ ನಾನು SSP ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ ಹೋದಾಗ ಒಂದು ಎರರ್ ಕಾಣ್ತಾ ಇತ್ತು ನಿಮಗೆ. ಅಂತಂದರೆ SSP ಸ್ಕಾಲರ್ಶಿಪ್ಪನ್ನು ನೀವು ಅಪ್ಲೈ ಮಾಡ್ತಾ ಇದ್ದೀರಾ, ಅಲ್ಲಿ ಏನಂತಂದರೆ SSP ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡುವಾಗ ನಿಮಗೆ ಸೊ ಇಲ್ಲಿ ಸೆಕೆಂಡ್ ಸ್ಟೇಜ್ ಸ್ಕಾಲರ್ಶಿಪ್ ಅಪ್ಲೈ ಮಾಡುವಾಗ ಸೊ ನೋಡ್ಬೋದು ಇಲ್ಲಿ ನೀವು ಇಲ್ಲಿ ನಿಮ್ಮ ಒಂದು ಡೀಟೇಲ್ಸನ್ನು ನೀವು ಫಿಲ್ ಮಾಡ್ತಾ ಹೋದಾಗ ಇಲ್ಲಿ ನಿಮಗೆ ಅದು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡುವಾಗ ನಿಮಗೆ ಕೆಲವೊಂದು ಪ್ರಾಬ್ಲಮನ್ನು ಅಂದರೆ ಎರರ್ಸನ್ನು ಅದು ನಿಮಗೆ ತೋರಿಸುತ್ತೆ. ಸೊ ಯಾವ ರೀತಿ ಎರರ್ಸ್ ಬರುತ್ತೆ ಮತ್ತು ಏನು ಅದಕ್ಕೆ ಸೊಲ್ಯೂಷನ್ ಅಂತಲೂ ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಸೊ ನೀವು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡುವಾಗ ನಿಮ್ಮ ಒಂದು ಯೂನಿವರ್ಸಿಟಿನ ಚೂಸ್ ಮಾಡ್ತಾರೆ ಮತ್ತು ಅದೇ ಅಲ್ಲ ಸೊ ನೀವು ಇಲ್ಲಿ ಅಪ್ಲೋಡ್ ಅಂತ ಕೊಟ್ಟು ನೀವು ಇಲ್ಲಿ ಸಬ್ಮಿಟನ್ನು ಕೊಟ್ಟ ನಂತರ ಸೆಕೆಂಡ್ ಆಪ್ಷನಲ್ಲಿ ನೋಡ್ಬೋದು ನಿಮಗೆ ಇಲ್ಲಿ "Please upload counselling admission order copy" ಅಂತ ಇದೆ. ಸೊ "ಓಕೆ, I understand" ಅಂತ ಕ್ಲಿಕ್ ಮಾಡಿ ನೀವು ಇದೇ ರೀತಿ ಸ್ಕ್ರೋಲ್ ಮಾಡ್ತಾ ಹೋದರೆ ಇಲ್ಲಿ ಕೆಳಗಡೆ ನಿಮಗೆ ಆಪ್ಷನ್ನೇ ತೋರಿಸ್ತಾ ಇಲ್ಲ. ಸೊ ಎಲ್ಲಿ ಅಪ್ಲೋಡ್ ಮಾಡಬೇಕು ಡಾಕ್ಯುಮೆಂಟನ್ನು ನಿಮಗೆ ಆಪ್ಷನ್ ಅನ್ನೋದನ್ನು ಇಲ್ಲಿ ಅವರು ತೋರಿಸ್ತಾ ಇಲ್ಲ. ಸೊ ಇದಕ್ಕೆ ಏನು ಎರರ್ ಅಂತ ಬರ್ತಾ ಇತ್ತು ಮತ್ತು ಇದು ಎಲ್ಲರಿಗೂ ಬರ್ತಾ ಇದೆ ಅಂತ ನೋಡೋದಾದರೆ, ನನಗೆ ಬಂದಿರುವಂಥ ಕೆಲವೊಂದಿಷ್ಟು ಸ್ಕ್ರೀನ್ಶಾಟ್ ಮತ್ತು ಪ್ರೂಫ್ ಪ್ರಕಾರ ಸೊ ನೀವಿಲ್ಲಿ ನೋಡ್ಬೋದು, ಇದು ಇಲ್ಲಿ ನಿಮಗೆ ತೋರಿಸ್ತಾ ಇದೆ. ಏನು ತೋರಿಸ್ತಾ ಇದೆಪ್ಪ ಅಂತಂದರೆ, ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಇದು ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡಿದಾಗ ಅವರ ಒಂದು ಡೀಟೇಲ್ಸ್ ಫೆಚ್ ಆಗದೇ ಇದ್ರೂ ಕೂಡ ಇಲ್ಲಿ ಅವರಿಗೆ ಏನು ತೋರಿಸ್ತಾ ಇದೆಪ್ಪ ಅಂತಂದರೆ, ಅವರಿಗೆ "Upload counselling admission order copy" ಅಂತ ತೋರಿಸ್ತಾ ಇದೆ, ಚೂಸ್ ಫೈಲ್ ಅಂತ ತೋರಿಸ್ತಾ ಇದೆ. ಈ ರೀತಿ ಆಪ್ಷನ್ ಬರ್ತಾ ಇದೆ. ಬಟ್ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಬರ್ತಾ ಇಲ್ಲ. ರೀಸನ್ ಸುಮಾರಷ್ಟು ಇರುತ್ತೆ, ಒಂದು ಟೆಕ್ನಿಕಲ್ ಎರರ್ ಆಗಿರ್ಬೋದು. ಇನ್ನು ಏನಪ್ಪ ಅಂದರೆ ನಿಮ್ಮೊಂದು ಕೌನ್ಸಿಲ್ ಡಾಟಾದಲ್ಲಿ ಏನಾದರೂ ಫಾರ್ ಎಕ್ಸಾಂಪಲ್ ಕಾಲೇಜ್ ಅಪ್ಲೋಡ್ ಮಾಡುವಂಥ ಟೈಮಲ್ಲಿ ಏನಾದರೂ ಮಿಸ್ಟೇಕ್ ಆಗಿರ್ಬೋದು. ಈ ರೀತಿಯೂ ಪ್ರಾಬ್ಲಮ್ಸ್ ಆದರೂ ಕೂಡ ಇದರಿಂದನೂ ಕೂಡ ಇಲ್ಲಿ ಎರರ್ಸ್ ಬರುವಂಥ ರೀಸನ್ಸ್ಗಳು ಇರ್ತವೆ. ಸೊ ಇನ್ನು ಇದಕ್ಕಿಂತ ಒಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ನಾನು ನಿಮಗೆ ಹೇಳಿರೋ ಹಾಗೆ on Wednesday Uttara Kannada, Thursday Chitradurga, Friday Chikkamagaluru, Mandya district group A courses fee concession ಅಂತಂದರೆ MBBS, MD, MS, M.Tech etcetera credited ಅಂತ ಮೆಸೇಜ್ ಬಂದಿದೆ. ಸೊ ನೋಡ್ಬೋದು ನೀವು, ವೆನಸ್ಡೇ ಉತ್ತರ ಕನ್ನಡದವರಿಗೆ, ಅಂದರೆ ಬುಧವಾರ ಉತ್ತರ ಕನ್ನಡ ಡಿಸ್ಟಿಕ್ದವರಿಗೆ, ಮತ್ತು ಗುರುವಾರ ಚಿತ್ರದುರ್ಗದವರಿಗೆ ಮತ್ತು ಶುಕ್ರವಾರ ಚಿಕ್ಕಮಗಳೂರು ಮತ್ತು ಮಂಡ್ಯ ಡಿಸ್ಟಿಕ್ದವರಿಗೆ ಗ್ರೂಪ್ ಎ ಕೋರ್ಸಸ್ ಅಂತಂದರೆ professional degree courses most of ಅಂತ. ಸೊ ಅಂತಹ ವಿದ್ಯಾರ್ಥಿಗಳಿಗೆ ಅಮೌಂಟ್ ಬಂದುಬಿಟ್ಟು ಕ್ರೆಡಿಟ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಯಾರಾದರೂ ಉತ್ತರ ಕನ್ನಡ ಡಿಸ್ಟಿಕ್ ಆಗಿರ್ಬೋದು, ಚಿತ್ರದುರ್ಗ ಮತ್ತು ಮಂಗಳೂರು, ಮಂಡ್ಯ ಡಿಸ್ಟಿಕ್ದವ್ರು ಏನಾದರೂ ಈ ಒಂದು ವಿಡಿಯೋನ ನೋಡ್ತಾ ಇದ್ದರೆ ಇದನ್ನು ಒಂದು ಸ್ವಲ್ಪ ಕನ್ಫರ್ಮೇಷನ್ ಮಾಡಿ. ನಿಮಗೇನಾದರೂ ಸ್ಕಾಲರ್ಶಿಪ್ ಅಮೌಂಟ್ ಕ್ರೆಡಿಟ್ ಆಗಿದೆಯೋ ಹೇಗೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕನ್ಫರ್ಮೇಷನ್ನ ಕೊಡಿ ಅಂತ ಕೇಳ್ತೀನಿ. ಸೊ ಈ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಆಗಿ ನಿಮ್ಮ ಒಂದು ಕೋರ್ಸ್ ಯಾವುದು ಮತ್ತು ನಿಮಗೆ ಎಷ್ಟು ಸ್ಕಾಲರ್ಶಿಪ್ ಅಮೌಂಟ್ ಕ್ರೆಡಿಟ್ ಆಗಿದೆ ಮತ್ತು ಯಾವ ಇಯರ್ದು ಕ್ರೆಡಿಟ್ ಆಗಿದೆ ಅಂತ ಕೂಡ ಸ್ವಲ್ಪ ನಮಗೆ ತಿಳಿಸ್ಕೊಡಿ. ಸೊ ಇನ್ನು ಏನಪ್ಪ ಅಂತಂದರೆ, ಅಕಾಡೆಮಿಕ್ ಇಯರ್ ನೋಡ್ಬೋದು ನೀವು, 24-25ಲ್ಲಿ ಅಪ್ಲೈ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪಲ್ಲಿ ಏನು ತೋರಿಸ್ತಾ ಇದೆ ಅಂತಂದರೆ, ನೀವಿಲ್ಲಿ ನೋಡ್ಬೋದು, Backward Classes Welfare Department no BCWD fee reimbursement ಅಂತ ತೋರಿಸ್ಬಿಟ್ಟು, ಸೊ ಇಲ್ಲಿ students who are admitted through management seat, private in private college seat or COMEDK seat types are not eligible as per BCWD guideline ಅಂತ ತೋರಿಸ್ತಾ ಇದೆ. ಅಂತಂದರೆ ಇದು ಬಂದ್ಬಿಟ್ಟು ಫಸ್ಟಿಗೆ ವೆರಿಫೈ ಆಗಿ ಎಸ್ ಅಂತ ಇತ್ತು ಮತ್ತು ಇಲ್ಲಿ ಅಮೌಂಟು ಕೂಡ ನಮಗೆ 23,500 show ಆಗ್ತಾ ಇತ್ತು. ಬಟ್ ಇವಾಗ ಏನಾಗಿದೆ ಅಂತಂದರೆ, ರೀಸೆಂಟ್ಲಿ ಮತ್ತೆ ಒಂದ್ಸಲಿ ಅಪ್ಲಿಕೇಶನ್ ವೆರಿಫೈ ಆಗಿಬಿಟ್ಟು, ಸೊ ಯಾವ ವಿದ್ಯಾರ್ಥಿಗಳು ಥ್ರೂ ಮ್ಯಾನೇಜ್ಮೆಂಟ್ ಮತ್ತು private college seat ಅವ್ರ ಕಾಮೆಡ್ಕೆ ಸೀಟ್ ಟೈಪ್ಗೆ ಅಡ್ಮಿಷನನ್ನು ತೊಗೊಂಡಿದ್ದಾರೆ, ಅಂಥ ಒಂದು ವಿದ್ಯಾರ್ಥಿಗಳಿಗೆ ಇವಾಗ ಏನಾಗ್ತಾ ಇದೆ ಅಂತಂದರೆ, BCWDಯಿಂದ ಫೀ ರಿಇಂಬರ್ಸ್ಮೆಂಟ್ ಬಂದುಬಿಟ್ಟು ಸ್ಕಾಲರ್ಶಿಪ್ ಅಮೌಂಟ್ ಜಮಾ ಆಗ್ತಾ ಇಲ್ಲ. ಇನ್ನು ಮತ್ತೆ ಮೇನ್ ಕ್ರೈಟೀರಿಯಾಸ್ಗಳನ್ನು ಅವರು ಅಡಾಪ್ಟ್ ಮಾಡಿರೋದು ಏನಂತಂದರೆ, ಯಾವ ವಿದ್ಯಾರ್ಥಿಗಳು ಪ್ರೀವಿಯಸ್ ಇಯರ್ ಪರ್ಸೆಂಟೇಜ್ ಬಂದುಬಿಟ್ಟು ಲೆಸ್ ದೆನ್ 60% ಇದೆ, ಅಂಥವ್ರಿಗೂ ಕೂಡ ಸ್ಕಾಲರ್ಶಿಪ್ಪನ್ನು ಅವರು ಸ್ಯಾಂಕ್ಷನ್ ಮಾಡ್ತಾ ಇಲ್ಲ. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಇದಾದ ನಂತರ ಇಲ್ಲಿ ನಿಮಗೆ ಇನ್ನೂ ಒಂದೆರಡು ಸ್ಟೇಟಸ್ಗಳನ್ನು ತೋರಿಸ್ತೀನಿ ಯಾವುದೇ ರೀತಿ. ಸೊ ಫಸ್ಟ್ ನೀವಿಲ್ಲಿ ನೋಡ್ಕೊಳ್ಳಿ, ಏನಪ್ಪ ಅಂತಂದರೆ ನೇಮ್ ಆಫ್ the department ಅಂದರೆ ಹಾಸ್ಟೆಲ್ ಡೀಟೇಲ್ಸ್ ಬಂದುಬಿಟ್ಟು ತೋರಿಸ್ತಾ ಇದ್ದೀನಿ. ನೇಮ್ ಆಫ್ the department ಬಂದುಬಿಟ್ಟು Backward Classes Welfare Department hostel ಅಂತ ತೋರಿಸ್ತಾ ಇದೆ. ಸೊ ಇವಾಗ ನಾನು ನಿಮಗೆ at the poor full scroll ಮಾಡಿ ಇಲ್ಲಿ ನಿಮ್ಮದು ಅಪ್ರೂವ್ಡ್ ಆ್ಯಸ್ ಎಲಿಜಿಬಲ್ ಕೂಡ ನಿಮಗೆ ತೋರಿಸ್ತೀನಿ ನಾನಿಲ್ಲಿ. ಸೊ ಇಲ್ಲಿ ನೋಡ್ಬೋದು ನೀವು, scholarship application verification S S ಅಂತ ಇದೆ. ಸೊ ಅದಾದ ನಂತರ ಕಾಂಪೋನೆಂಟ್ ಇಲ್ಲಿ academic allowance Vidyasiri PMS for NTTS student push to DBT for payment ಅಂತ ಇದೆ. ಇಲ್ಲಿ ನೋಡ್ಬೋದು ನೀವು, ಪುಷ್ ಟು DBTಯಲ್ಲಿ Department of Social Welfare is not paying academic allowance through SSP for a student staying in department run hostel ಅಂತ ತೋರಿಸ್ತಾ ಇದೆ. ಬಟ್ ಇಲ್ಲಿ ಪ್ರಾಬ್ಲಮ್ ಏನಪ್ಪ ಅಂದರೆ, ಸ್ಟೂಡೆಂಟ್ ಇರೋದು BCWD ಅಂತಂದರೆ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಹಾಸ್ಟೆಲಲ್ಲಿ. ಬಟ್ ಇಲ್ಲಿ ಸ್ಟೇಟಸಲ್ಲಿ ಅವರು ಕೊಡ್ತಕ್ಕಂಥ ರೀಸನ್ ಏನಂದರೆ, Department of Social Welfare is not paying academic allowance through SSP for students ಅಂತ ಕೊಡ್ತಾ ಇದ್ದಾರೆ. ಸೊ ಸುಮಾರಷ್ಟು SSP ಕಡೆಯಿಂದ ಸುಮಾರು ಎರರ್ಗಳಾಗ್ತಾ ಇದ್ದಾವೆ. ಇವೆಲ್ಲವೂ ಎರರ್ಗಳನ್ನು ಆದಷ್ಟು ಬೇಗ ನಾವು ಡಿಪಾರ್ಟ್ಮೆಂಟ್ದವರು ಸಾಲ್ವ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ನೋಡೋಣ. ಮತ್ತು ಇದೇ ರೀತಿ ಸುಮಾರಷ್ಟು ಸ್ಕಾಲರ್ಶಿಪ್ ಪ್ರಾಬ್ಲಮ್ಸ್ಗಳಾಗಿದ್ದಾವೆ ನೋಡಿ. ಸೊ ಇನ್ನು ಈ ಸ್ಕಾಲರ್ಶಿಪ್ಪಲ್ಲಿ ಸ್ಟೇಟಸನ್ನು ನೋಡಿ. ಇಲ್ಲಿ ಬಂದುಬಿಟ್ಟು Backward Classes Welfare Department application verified yes, BCWD fee reimbursement ಅಂತ ಇದೆ. ಇನ್ನು ಅಪ್ರೂವ್ಡ್ ಆ್ಯಸ್ ಎಲಿಜಿಬಲಲ್ಲಿ ಕೂಡ ಎಸ್ ಅಂತ ಇದೆ. ಇನ್ನು ಸ್ಕಾಲರ್ಶಿಪ್ ಕಾಂಪೋನೆಂಟ್ ಬಂದುಬಿಟ್ಟು BCWD fee reimbursement yes ಅಂತ ಇದೆ. ಇನ್ನು ಅಮೌಂಟ್ ಬಂದುಬಿಟ್ಟು ₹21,396 ತೋರಿಸ್ತಾ ಇದೆ. ಸೊ ಇನ್ನು ಪೇಮೆಂಟ್ ಇನಿಷಿಯೇಷನ್ ಸ್ಟೇಟಸಲ್ಲಿ ಏನೂ ಕೂಡ ಅಪ್ಡೇಟ್ ಇಲ್ಲ. ಬಟ್ ಆದರೆ ಈ ಒಂದು ವಿದ್ಯಾರ್ಥಿ ಸ್ಕಾಲರ್ಶಿಪ್ಪನ್ನು ರಿಸೀವ್ ಮಾಡಿದ್ದಾರೆ. ಈ ಒಂದು ವಿದ್ಯಾರ್ಥಿಗೆ ಇವಾಗ ಒಂದು ಇದ್ದರೆ ಈ ಒಂದು ವಿದ್ಯಾರ್ಥಿಗೆ ಫ್ರೈಡೆ ಅಥವಾ ಹಿಂದೆ ಥರ್ಸ್ಡೇ ಏನೋ ಸ್ಕಾಲರ್ಶಿಪ್ ಅಮೌಂಟ್ ರಿಸೀವ್ ಆಗಿದೆ ಅಂತ ಮೆಸೇಜ್ ಬಂದಿದೆ. ಆ್ಯಂಡ್ ಅಷ್ಟೇ ಅಲ್ಲ, ಒಂದು ಡಿಪಾರ್ಟ್ಮೆಂಟಿಂದನೂ ಕೂಡ ಒಂದು ಸ್ಕಾಲರ್ಶಿಪ್ ಮೆಸೇಜನ್ನು ಕೂಡ ಕಳಿಸಿದ್ದಾರೆ. ಏನಂತಂದರೆ, ನಿಮ್ಮೊಂದು ಫೈನಾನ್ಷಿಯಲ್ ಇಯರ್ 25-26 ಸ್ಕಾಲರ್ಶಿಪ್ ಅಮೌಂಟನ್ನು ನಾವು ಪ್ರೊಸೀಡ್ ಮಾಡಿದ್ದೀವಿ, ಸಕಾಲ ID ಅಂತ ಕೊಟ್ಬಿಟ್ಟು ಈ ಒಂದು ಅಮೌಂಟ್ ಬಂದುಬಿಟ್ಟು ನಿಮಗೆ ವಿತಿನ್ 2 ಟು 3 ಡೇಸಲ್ಲಿ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ ಅಂತ. ಸೊ ಈ ರೀತಿ ಯಾರಿಗಾದರೂ ಮೆಸೇಜ್ ಬಂದರೆ ಅಂಥ ವಿದ್ಯಾರ್ಥಿಗಳು ಕೂಡ ಈ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, because ನಮಗೆ ಅದೊಂದು ಫಾರ್ ಎಕ್ಸಾಂಪಲ್ ಒಂದು ಕನ್ಫರ್ಮೇಷನ್ ಆಗಿ ನೆಕ್ಸ್ಟ್ ಫರ್ದರ್ ವೀಡಿಯೋದಲ್ಲಿ ಈ ಮಾಹಿತಿನ ತಿಳಿಸ್ಲಿಕ್ಕೆ ಯೂಸ್ ಆಗುತ್ತೆ ಅಂತ ಕೂಡ ಹೇಳ್ತೀನಿ. ಸೊ ಇನ್ನು ಇಲ್ಲಿ ಮತ್ತೆ ನೋಡ್ಬೋದು.
ಸೊ ಸುಮಾರಷ್ಟು ವಿದ್ಯಾರ್ಥಿಗಳಿಗೆ ಪ್ರಾಬ್ಲಮ್ ಏನಾಗಿತ್ತು ಅಂದರೆ, previous year score details update ಮಾಡಲಿಕ್ಕೆ ಪ್ರಾಬ್ಲಮ್ ಆಗ್ತಾ ಇತ್ತು. ಅಂತಂದರೆ ಪ್ರೀವಿಯಸ್ ಇಯರ್ ಏನಾದರೂ ನಮ್ಮ ಮಾರ್ಕ್ಸ್ ಡೀಟೇಲ್ಸ್ ಅಪ್ಡೇಟ್ ಆಗಿಲ್ಲ ಅಂತಂದರೆ ಹೇಗೆ ಅಪ್ಡೇಟ್ ಮಾಡೋದಂತ. ಸೊ ಏನೂ ಇಲ್ಲ, ನಿಮ್ಮ ಒಂದು ಅಪ್ಡೇಟ್ ಆಪ್ಷನ್ಗೆ ಹೋಗಿಬಿಟ್ಟು ಇಲ್ಲಿ "Update your previous year marks details" ಅಂತ ಇರುತ್ತೆ. ಸೊ ಅಲ್ಲಿ ಹೋಗಿ ನಿಮ್ಮ ಒಂದು ಫೈನಾನ್ಷಿಯಲ್ ಇಯರನ್ನು ಚೂಸ್ ಮಾಡ್ಕೊಳ್ಳಿ, ಯಾವ ಒಂದು ಫೈನಾನ್ಷಿಯಲ್ ಇಯರ್ಗೆ ನೀವು ಅಪ್ಡೇಟ್ ಮಾಡಬೇಕು ಅಂತ. ಸೊ ಅಲ್ಲಿ ಸರ್ಚ್ ರೆಕಾರ್ಡ್ ಅಂತ ಕೊಟ್ಟಾಗ ನಿಮಗೆ ಇಲ್ಲಿ ತಾನೇ ಆಟೋಮೆಟಿಕ್ ನಿಮ್ಮ ಒಂದು ಡೀಟೇಲ್ಸನ್ನ ಅಪ್ಡೇಟ್ ಮಾಡಲಿಕ್ಕೆ ಹೇಳುತ್ತೆ. ಫಾರ್ ಎಕ್ಸಾಂಪಲ್ ನೋಡ್ಬೋದು ನೀವು ಇಲ್ಲಿ ಒಂದು ಯೂನಿವರ್ಸಿಟಿ ನೇಮನ್ನು ಕೇಳ್ತಾ ಇದೆ. ನೀವು ಇಲ್ಲಿ ನಿಮ್ಮ ಒಂದು ಯೂನಿವರ್ಸಿಟಿ ನೇಮನ್ನು ಚೂಸ್ ಮಾಡ್ಕೋಬೇಕಾಗತ್ತೆ. ನೀವು ನಿಮ್ಮ ಒಂದು ಯೂನಿವರ್ಸಿಟಿ ನೇಮನ್ನು ಚೂಸ್ ಮಾಡಿದ ನಂತರ ನಿಮ್ಮ ಒಂದು ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ನಂಬರನ್ನು ಅಲ್ಲಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಸೊ ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ನಂಬರ್ನ ಅಪ್ಡೇಟ್ ಮಾಡಿ, ನೀವು UG R PG ಅಂತ ಚೂಸ್ ಮಾಡಿಕೊಂಡು ಸರ್ಚ್ ರೆಕಾರ್ಡ್ ಮೇಲೆ ಕೊಟ್ಟ ನಂತರ ನಿಮ್ಮ ಒಂದು ಡೀಟೇಲ್ಸ್ ಶೋ ಆಗುತ್ತೆ. ಸೊ ಸುಮಾರಷ್ಟು ವಿದ್ಯಾರ್ಥಿಗಳಿಗೆ ಡೀಟೇಲ್ಸ್ ಶೋ ಆಗಲ್ಲ. ಸೊ ಅವ್ರು ಏನಂತಂದರೆ NAD details fetch ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ PUC ಡೀಟೇಲ್ಸನ್ನು ಕೂಡ ಕೇಳ್ತಾ ಇದೆ. ಸೊ ಈ ರೀತಿ ಸುಮಾರಷ್ಟು ಎರರ್ಸ್ಗಳು ಬರ್ತಾ ಇದ್ದಾವೆ. ಸೊ ಅದೇನಾದರೂ ನಿಮಗೆ ನೀವು ಏನಾದರೂ ಆ ರೀತಿ ಪ್ರಾಬ್ಲಮ್ಸನ್ನು ಫೇಸ್ ಮಾಡ್ತಾ ಇದ್ದರೆ ಈ ಒಂದು ಕಮೆಂಟ್ ಸೆಕ್ಷನಲ್ಲಿ ಅದನ್ನು ಕೂಡ ನೀವು ಕಮೆಂಟ್ ಮಾಡಿ, ಆ ರೀತಿ ಏನಾದರೂ ಪ್ರಾಬ್ಲಮ್ಸ್ ನಿಮಗಿದ್ರೆ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ SSP regarding ನಿಮ್ಮ ಒಂದು ಕೌನ್ಸಿಲಿಂಗ್ ಆರ್ಡರ್ ಕಾಪಿ ಅಪ್ಲೋಡ್ ಮಾಡುವಂಥ ಒಂದು ಪ್ರಾಬ್ಲಮನ್ನು ಕೂಡ ಹೇಳಿದ್ದೀನಿ. ಅದಾದ ನಂತರ ಮೋಸ್ಟ್ ಆಫ್ ಪ್ರಿಫರ್ SSP ಸ್ಕಾಲರ್ಶಿಪ್ಪನ್ನು ನೀವೇನಾದರೂ ಓನಾಗಿ ಅಪ್ಲೈ ಮಾಡಿದರೆ ಆಲ್ಮೋಸ್ಟ್ ಗೂಗಲ್ ಕ್ರೋಮಲ್ಲಿ ಅಪ್ಲೋಡ್ ಮಾಡಿ, because ಅಲ್ಲಿ ನಿಮಗೆ ಎಲ್ಲ ಒಂದು ಟೂಲ್ಸ್ ಈಸಿಯಾಗಿ ಸಿಗುತ್ತೆ. ಸೊ ಅಲ್ಲಿ ನಿಮ್ಮ ಎಸೆನ್ಸ್ ಕೂಡ ಇನ್ ಡೀಟೇಲಾಗಿ ಕಂಪ್ಲೀಟ್ ಆಗುತ್ತೆ. If in case ನೀವು through direct Google through if in case ಸ್ಕಾಲರ್ಶಿಪ್ಪನ್ನು apply ಮಾಡಲಿಕ್ಕೆ ಹೋದರೆ ಅಲ್ಲಿ ನಿಮಗೆ ಕೆಲವೊಂದಿಷ್ಟು ಗ್ಲಿಚ್ ಮತ್ತು ಎರರ್ಸ್ಗಳು ಖಂಡಿತವಾಗಿ ಬರ್ತವೆ. ಸೊ ಅದನ್ನು ನೀವು ಅವಾಯ್ಡ್ ಮಾಡಲಿಕ್ಕೆ ಡೈರೆಕ್ಟ್ ಗೂಗಲ್ ಕ್ರೋಮ್ ಬ್ರೌಸರಲ್ಲಿ ಹೋಗ್ಬಿಟ್ಟು ನಿಮ್ಮ ಒಂದು ಸ್ಟೂಡೆಂಟ್ ಲಾಗಿನ್ ಐಡಿಯನ್ನು ಮಾಡಿಕೊಂಡು ಅಲ್ಲೇ ನೀವು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನು ನೀವು ನೋಡ್ಬೋದು ಇಲ್ಲಿ ನಿಮ್ಮ ಒಂದು ಆ್ಯಡ್ NSP OTR ಅಂತ ಕೂಡ ಇದೆ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಇದೇ ಪ್ರಾಬ್ಲಮ್. ಏನಪ್ಪ ಅಂತಂದರೆ ನೀವು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡುವಾಗ NSP OTRನ್ನು ಅಪ್ಡೇಟ್ ಮಾಡಿರೋದಿಲ್ಲ. ಸೊ if in case ಆ ರೀತಿ ಏನಾದರೂ ಪ್ರಾಬ್ಲಮ್ ಇದ್ದರೆ ನೀವು ಡೈರೆಕ್ಟಾಗಿ ಹೋಗ್ಬಿಟ್ಟು ಆ್ಯಡ್ NSP OTR ಅಂತ ಇರುತ್ತಲ್ಲ, ಅಲ್ಲಿ ನೀವು NSP OTRನ್ನು ಕೂಡ ನೀವು ಅಪ್ಡೇಟ್ ಮಾಡ್ಬೋದು. ಸೊ ಏನೂ ಪ್ರಾಬ್ಲಮ್ ಇರೋದಿಲ್ಲ. ಇನ್ನು ನೀವೇನಾದರೂ ಪ್ರೊಫೈಲಲ್ಲಿ ಚೇಂಜಸ್ಗಳನ್ನು ಮಾಡಬೇಕಂದ್ರೆ, ನಿಮ್ಮ ಒಂದು ಪಾಸ್ವರ್ಡನ್ನು ಚೇಂಜ್ ಮಾಡೋದಾದರೆ, ನಿಮ್ಮ ಒಂದು ಅಪ್ಡೇಟ್ ಮೊಬೈಲ್ ನಂಬರ್ನ ಮಾಡೋದಾದರೆ, ಸೊ ಇಲ್ಲಿ ನೋಡ್ಬೋದು, ಮೊಬೈಲ್ ನಂಬರ್ನ ಅಪ್ಡೇಟ್ ಮಾಡಬೇಕಂದ್ರೂ ಕೂಡ ನಿಮಗೆ ನ್ಯೂ ಮೊಬೈಲ್ ನಂಬರ್ನ ಹಾಕಿ ಗೆಟ್ OTPನ ಕೊಟ್ಟ ನಂತರ ಮೊಬೈಲ್ ನಂಬರ್ ಈಸಿಯಾಗಿ ತಾನೇ ಅಪ್ಡೇಟ್ ಆಗುತ್ತೆ. ಸೊ ಅದಾದ ನಂತರ ಆಧಾರ್ ಕಾರ್ಡ್ ನೇಮನ್ನು ಕೂಡ ಚೇಂಜ್ ಮಾಡಬೇಕು ಅಂತಂದ್ರೂ ಕೂಡ ನೀವು ನಿಮ್ಮ ಒಂದು ಆಧಾರ್ ಕಾರ್ಡ್ ನೇಮನ್ನು ಇಲ್ಲಿ ಚೇಂಜ್ ಮಾಡಬಹುದು. ಸೊ ಅಪ್ಡೇಟ್ ಆಧಾರ್ ಅಂತ ಡೀಟೇಲ್ಸ್ ಇಲ್ಲಿ ಹೋಗ್ಬಿಟ್ಟು ನಿಮ್ಮ ಒಂದು ನೇಮ್ ಆ್ಯಸ್ ಯೂಶುವಲ್ ಏನಿದೆ ಅದನ್ನೆಲ್ಲ ಹಾಕಿ ನಿಮ್ಮ ಒಂದು ಆಧಾರ್ ನೇಮನ್ನು ಕೂಡ ಚೇಂಜ್ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ SSPA related in details ವೀಡಿಯೋನ ಮಾಡಿ ಹಾಕಿದ್ದೀನಿ. ಸೊ ಇದೇ ರೀತಿ ನಾನು ನಿಮಗೆ ಪ್ರತಿಯೊಂದು ಅಪ್ಡೇಟ್ಸ್ ಬಂದ ನಂತರ ಅದರ ಒಂದು ವೀಡಿಯೋನ ಮಾಡಿ ಹಾಕುವಂಥ ಪ್ರಯತ್ನ ಪಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಈ ಒಂದು ವೀಡಿಯೋನ ಯಾರಿಗೆ ನೆಸೆಸಿಟಿ ಇದೆ ಅಂಥವ್ರಿಗೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಚೂಸ್ ಮಾಡ್ಕೊಳ್ಳಿ. ಸೊ ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.